ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Bulls ತಂಡಕ್ಕೆ ಮೊಹಮ್ಮದ್ ರಜಾ ಚಿಯಾನೆ ಶಾದ್ಲು ಅವರು ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಯಾವ ಥರ ಎಂಟ್ರಿ ಕೊಟ್ಟರು ನಮ್ಮ ತಂಡಕ್ಕೆ ಅಂತ ಕೇಳೋದಾದರೆ, ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ತಂಡ ಸ್ಟಾರ್ ಆಟಗಾರರ ಮೇಲೆ ಕಣ್ಣಿಟ್ಟಿದೆ. ಅಂದರೆ ಮೊಹಮ್ಮದ್ ರಜಾ ಚಿಯಾನೆ ಅವರು ಬುಲ್ಸ್ ತಂಡಕ್ಕೆ ಬರುವ ಸಾಧ್ಯತೆ ಕೂಡ ಹೆಚ್ಚು. ಅಂದರೆ ಪಿ ಕೆ ಎಲ್ನಲ್ಲಿ ಈಗ ಇವರು ಕೂಡ ಆ್ಯಕ್ಷನ್ಗೆ ಬರ್ತಾರೆ. ಅಂದರೆ ಕಳೆದ ಬಾರಿ ಪುಣೇರಿ ಪಲ್ಟನ್ ತಂಡಕ್ಕೆ ಇವರು ಆಡಿದರು. ಅಂದರೆ ಈ ಬಾರಿ ಪುಣೇರಿ ಪಲ್ಟನ್ ತಂಡ ತನ್ನ ತಂಡದಿಂದ ಇವರನ್ನು ರಿಲೀಸ್ ಮಾಡಿದೆ. ಹೀಗಾಗಿ ಬುಲ್ಸ್ ತಂಡ ಇವರನ್ನು ಆ್ಯಕ್ಷನಲ್ಲಿ ಟಾರ್ಗೆಟ್ ಮಾಡುವ ಸಾಧ್ಯತೆ ಇದೆ. ಬಟ್ ಇವರ ಒಂದು ರೆಕಾರ್ಡ್ ನೋಡಿದರೆ ನಾನ್ನೂರ ಐವತ್ತು ಟ್ಯಾಕಲ್ಸ್ನಲ್ಲಿ ಇವರು ಇನ್ನೂರ ಐವತ್ತೇಳು ಸಕ್ಸಸ್ಫುಲ್ ಟ್ಯಾಕಲ್ ಆದರೆ ನೂರ ತೊಂಬತ್ತ್ಮೂರು ಅನ್ಸಕ್ಸಸ್ಫುಲ್ ಟ್ಯಾಕಲ್ ಆಗಿದೆ. ಅಂದರೆ ಪ್ರತಿ ಮ್ಯಾಚ್ನಲ್ಲಿ ಇವರು ನಾಲ್ಕು ಸಕ್ಸಸ್ಫುಲ್ ಟ್ಯಾಕಲನ್ನು ಮಾಡ್ತಾರೆ. ಅಂದರೆ ಟ್ಯಾಕಲ್ ಸಕ್ಸಸ್ಫುಲ್ ರೇಟ್ ನೋಡಿದ್ರೆ ಫಿಫ್ಟಿ ಸೆವೆನ್ ಪರ್ಸೆಂಟೇಜ್ ಇದೆ. ಬಟ್ ಅದೇ ಥರ ಹದಿನೈದು ಸೂಪರ್ ಟ್ಯಾಕಲ್ ಮಾಡಿದ ಭೂಪ ಇವರು. ಅದೇ ರೀತಿಯಾಗಿ ಇಪ್ಪತ್ತೇಳು ಹೈಪೈಯನ್ನು ಕೂಡ ಮಾಡಿದ್ದಾರೆ. ಇವರನ್ನಪ್ಪ ಇರಾನ್ ತಂಡದ ಸ್ಟಾರ್ ಆಲ್ರೌಂಡರ್ ಆಟಗಾರ ನಮ್ಮ ತಂಡಕ್ಕೆ ಬರುವ ಸಾಧ್ಯತೆ ಕೂಡ ಹೆಚ್ಚಿದೆ. ಅಂದರೆ ನಮ್ಮ ಕೋಚ್ ಇದೀಗ ಇವರನ್ನ ಟಾರ್ಗೆಟ್ ಮಾಡುವ ಎಲ್ಲ ಸಾಧ್ಯತೆಯೂ ಇರ್ತಾ ಇದೆ. ಇದು ಏನಪ್ಪ ಅಂದರೆ ಮೊಹಮ್ಮದ್ ರಜಾ chiyane bulls ತಂಡಕ್ಕೆ ಎಂಟ್ರಿ. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿ. Thank you.